ತಾಲೂಕು ಆಸ್ಪತ್ರೆ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ವಸತಿ ಗೃಹದಲ್ಲಿ ಈ ರೀತಿ ಅನಧಿಕೃತವಾಗಿ ಗರ್ಭಪಾತವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿ ಖಚಿತವಾದಂಥ ಮಾಹಿತಿ ಬಂದ ತಕ್ಷಣ ಅವರು ಈಗಾಗಲೇ ಭೇಟಿ ನೀಡಿ ರಾತ್ರಿನೇ ಸಂಬಂಧಪಟ್ಟಂಥ ಎಲ್ಲ ಮೆಟೀರಿಯಲ್ಸ್ ಕೂಡ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ಆಸ್ಪತ್ರೆಯ ಒಂದು ವಸತಿ ಗೃಹದಲ್ಲಿರ್ತಕ್ಕಂಥ ಒಟ್ಟು ನಾಲ್ಕು ಜನರನ್ನು ಈಗಾಗಲೇ ನಾವು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ. ಅದಾದ ಮೇಲೆ ಮೈಸೂರಿಂದ ಯಾರು ಗರ್ಭಪಾತ ಮಾಡಿಸ್ಕೊಳ್ಳಿಕ್ಕೆ ಬಂದಿದ್ರು ಆ ಮಹಿಳೆಯನ್ನು ಕೂಡ ನಾನು ಮತ್ತು ಎಸ್ ಪಿ ಅವರು, ಸಿ ಅವರು ಹೋಗಿ ಮಾತನಾಡಿಸಿ ಬಂದಿದ್ದೇವೆ. ಅದಾದಮೇಲೆ ಅವರು ಪ್ರಾಥಮಿಕವಾಗಿ ಈಗಾಗಲೇ ಏನೇನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ವಿಚಾರಣೆಯನ್ನು ನಾವು ಮಾಡ್ತೇವೆ. ಅವರು ಹಿಂದೆ ಎಲ್ಲಿ ಹದಿನೈದು ದಿವಸದಿಂದ ಒಂದು ಕಡೆ ಬಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ವಿ. ಅದಾದ ನಂತರ ಅವರು ಇಂಥ ಕಡೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಅಂತೇಳಿ ಅವರ ಊರಿನವ್ರ ಹೆಸರನ್ನು ಕೂಡ ಹೇಳಿದ್ದಾರೆ. ಅದಾದಮೇಲೆ ಅವರ ಗಂಡನ ಬಗ್ಗೆನೂ ಕೂಡ ಹೇಳಿದ್ದಾರೆ. ಅದು ಕೂಲಂಕುಷವಾಗಿ ತನಿಖೆ ಆಗಬೇಕಾಗ್ತದೆ. ಸೊ ಒಟ್ಟಾರೆಯಾಗಿ ಈಗ ಏನು ಗರ್ಭಪಾತ ನಡೆದಿರೋ ಅಂಥದ್ದು ಇದು ತೀರಾ ವಿಷಾದನೀಯ ಮತ್ತು ಆ ಒಂದು ಅನೈತಿಕವಾದಂಥ ಒಂದು ಏನು ಚಟುವಟಿಕೆ ನಡೀತಾ ಇತ್ತು ಅದನ್ನು ನಾವು ಖಂಡಿತವಾದ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಈಗಾಗಲೇ ನಾವು ಆರೋಗ್ಯ ಇಲಾಖೆ ಸಿಬ್ಬಂದಿಗಳೊಂದಿಗೆ ಸಭೆಯನ್ನು ಮಾಡಿದ್ದೇವೆ. ಮತ್ತು ಸೂಕ್ತವಾದಂಥ ಕಾನೂನು ಪ್ರಕಾರ ಸೂಕ್ತವಾದಂಥ ಪ್ರಕರಣವನ್ನು ದಾಖಲು ಮಾಡಿ ವಿಚಾರಣೆ ಮಾಡಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ತೆಗೆದುಕೊಳ್ತೇವೆ.
ಸರ್, ಆ ಸ್ಪಾಟ್ ಇದ್ದಂತ ಅದು ಯಾರಿಗೆ ಕೊಟ್ಟಿದ್ರು ಸರ್? ಯಾರಿದ್ರು ಸರ್? ಏನು ಸರ್?
ಸುಮಾರು ಒಂಬತ್ತು ವರ್ಷದಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಒಟ್ಟು ಇಬ್ಬರು husband and wife husband and wife ಇಬ್ಬರು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಆ ಕ್ವಾರ್ಟರ್ಸ್ನ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಅಲೋಕೇಟ್ ಮಾಡಿದ್ದಾರೆ. ಅದಾದ್ಮೇಲೆ ಅಲ್ಲಿಂದಲೂ ಕೂಡ ಅವರು ವಾಸ ಇರ್ತಾರೆ.
ಎಲ್ಲಿ ಎಲ್ಲಿ ವರ್ಕ್ ಮಾಡ್ತಿದ್ರು ಸರ್ ಅವರು?
ಇಬ್ರು ಕೂಡ, ಒಬ್ರು ಡ್ರೈವರು ಮತ್ತೆ ಇನ್ನೊಬ್ರು ಡಿ ಗ್ರೂಪ್.
ಅಲ್ಲ, ಎಲ್ಲಿ ಸರ್?
ಎನ್ ಎಚ್ ಎಂ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ.
ತಾಲೂಕು ಆಸ್ಪತ್ರೆಯಲ್ಲಿ ಅವರು ಒಬ್ರು ಡಿ ಗ್ರೂಪ್ ಆಗಿ ಕೆಲಸ ಮಾಡ್ತಿದ್ದಾರೆ, ಹೆಂಡತಿ, ಗಂಡ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ.
ಒಬ್ಬ ಡ್ರೈವರ್.
ಕಚೇರಿ ಹಿಂದೆನೇ ನಡೀತಿದೆ ಸರ್ ಈ ಘಟನೆ. ಅಲ್ಲಿ ಬೇರೆ ಬೇರೆ ಅನು ಅನುಮಾನಗಳು ಮೂಡ್ತಾ ಇದೆ ಸರ್. ಯಾಕಂದ್ರೆ ಬೇರೆ ಅಧಿಕಾರಿಗಳು
ಈಗ ಅದು ಎಲ್ಲಾ ಆಂಗಲ್ಗಳಲ್ಲೂ ಕೂಡ ನಾನು ತನಿಖೆ ಮಾಡಲಿಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಅಂತ ಹೇಳಿದ್ರೆ ಈಗ ಒಂದು ಏನು ಗರ್ಭಪಾತ ಏನು ಪ್ರಕರಣ ಆಗಿದೆ, ಆದರೆ ಹಿನ್ನೆಲೆ ಈಗ ಇಲ್ಲಿಗೆ ಬರಲಿಕ್ಕೆ ಏನೋ ಒಂದು ಕಾರಣ ಇರ್ತದೆ. ಸ್ಕ್ಯಾನಿಂಗ್ ಎಲ್ಲಿ ಮಾಡಿದ್ರು, ಅವ್ರು ಎಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು, ಇಲ್ಲಿಗೆ ಯಾರು ರೆಫರ್ ಮಾಡಿದ್ರು, ಮತ್ತೆ ಸ್ಕ್ಯಾನಿಂಗ್ ಮಾಡಿದ ನಂತರ ಇಲ್ಲಿಗೆ ಬರಬೇಕಾದ್ರೆ ಏನು ಮೆಡಿಕಲ್ ಟರ್ಮಿನೇಷನ್ಗೆ ಬರಬೇಕಾದ್ರೆ ಅದಕ್ಕೇನು ಔಷಧಿಗಳನ್ನು ಎಲ್ಲಿ ಪರ್ಚೇಸ್ ಮಾಡಿದ್ರು, ಯಾರಾದರೂ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ರಾ, ಅವೆಲ್ಲವೂ ಕೂಡ ತನಿಖೆಯಿಂದ ಬಹಿರಂಗ ಆಗಬೇಕಾಗ್ತದೆ. ಮತ್ತೇನು ಅವರೇನು ಔಷಧಿಗಳನ್ನು ಬಳಸಿದ್ರು, ಅದರಲ್ಲಿ ಅನ್ವಾಂಟೆಡ್ ಕಿಟ್ ಅಂತ ಒಂದಿದೆ. ಆ ಅನ್ವಾಂಟೆಡ್ ಕಿಟ್ಟಲ್ಲಿ ಸುಮಾರು ಐದು ಮಾತ್ರೆಗಳನ್ನು ಲೇಡಿಗೆ ಕೊಡಿಸಿ ಕೊಡಿಸಿ ಅದಾದ ನಂತರ ಒಂದು ಹಾಫ್ ಅನ್ ಅವರ್ ಬಿಟ್ಟು ಒಂದು ಪೇನ್ ಬಂದ ಮೇಲೆ ಬನ್ನಿ ಅಂತ ಒಂದು ಲಾಡ್ಜಿಗೆ ಕಳಿಸಿದ್ದಾರೆ. ಆ ಲಾಡ್ಜ್ ಡೀಟೇಲ್ಸ್ ತೊಗೊಂಡಿದ್ದೀವಿ. ಅದಾದ ನಂತರ ನಾವು ಅನ್ವಾಂಟೆಡ್ ಕಿಟ್ ಎಲ್ಲಿಂದ ತೊಗೊಂಡು ಬಂದರು, ಯಾರು ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದಾರಾ ಅಥವಾ ಪ್ರಿಸ್ಕ್ರಿಪ್ಷನ್ ಇಲ್ದಲೇ ಇವರು ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾರಾ, ಅವೆಲ್ಲವೂ ಕೂಡ ಕೂಲಂಕುಷವಾಗಿ ತನಿಖೆ
ಸರ್, ಸ್ಕ್ಯಾನಿಂಗ್ ಬೇರೆ ಕಡೆ ಆಗ್ತಾ ಇತ್ತಾ ಸರ್? ಇಲ್ಲಿ ಬರೀ ಗರ್ಭಪಾತ ಮಾತ್ರ?
ಮೇಲ್ನೋಟಕ್ಕೆ ಅವರು ಬೇರೆ ಕಡೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಅಲ್ಲಿ ತಿಳಿಸಿದ್ದಾರೆ ಹೆಣ್ಮಗು ಇದೆ ಅಂತೇಳಿ. ಹಾಗಾಗಿ ಇಲ್ಲಿಗೆ ರೆಫರೆನ್ಸ್ ಕೊಟ್ಟಿದ್ದಾರೆ, ನಾವು ಬಂದಿದ್ದೀವಿ ಅಂತ ಅವರು ಮೇಲ್ನೋಟಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಲಂಕುಷವಾಗಿ ತನಿಖೆ ಮಾಡಿದಂಥ ಸಂದರ್ಭದಲ್ಲೇ ಅದು ಖಚಿತವಾಗಿ.
ಇರ್ಬೋದಾ ಅಂತ.
ಅವರು ಮೈಸೂರು ಜಿಲ್ಲೆ ಸಾಲುಂಡಿ ಗ್ರಾಮದವರು ಅಂತ ಹೇಳಿದ್ದಾರೆ. ಹೊರ ಜಿಲ್ಲೆಯಿಂದಲೇ ಬಂದಿರೋದು. ಅವರು ಎಲ್ಲಿ ಒಂದು ಕಡೆ ಮೈಸೂರಿನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಮತ್ತೆ ಹದಿನೈದು ದಿವಸ ಹಿಂದೆ ನಾನು ಒಂದು ಕಡೆ ಬಂದು ಸ್ಕ್ಯಾನಿಂಗ್ ಮಾಡಿಸಿದೆ. ಸ್ಕ್ಯಾನಿಂಗ್ ಮಾಡಿಸಿದಾಗ ಅವ್ರು ನನಗೆ ತಿಳಿಸಿದ್ರು. ಅದಾದ್ಮೇಲೆ ಆ ಊರಿನವ್ರ ಒಬ್ಬ ವ್ಯಕ್ತಿ ಹೆಸರು ಹೇಳಿದರು. ಆ ವ್ಯಕ್ತಿ ನಂಬರ್ ಈ ನಂಬರ್ ಕೊಟ್ಟರು ಅವರು. ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ನಿನ್ನೆ ಮಧ್ಯಾಹ್ನ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ತನಿಖೆ ಆಗಲಿ.
ಸರ್, ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಸೆಂಟರ್ ಮಂಡ್ಯದ ಏನ್ ಸರ್ ಅಂತ? ಮಂಡ್ಯ ಜಿಲ್ಲೆದ ಇಲ್ಲ ಬೇರೆ ಜಿಲ್ಲೆದ?
ಸೆಂಟರ್ ಅಲ್ಲ.
ಸೆಂಟರ್ ಅಲ್ಲ.
ಇಲ್ಲ, ಆಲೆ ಮನೆಯಲ್ಲಿ ಮತ್ತೆ ಆಲೆ ಮನೆಯಲ್ಲಿ.
ಆಲಮನೆ ಇಲ್ಲ, ಯಾವುದೋ ಒಂಟಿ ಮನೆ ಅಂತ ಹೇಳಿದ್ದಾರೆ. ಒಂದು ಮನೆಯಲ್ಲಿ ಮಾಡಿದ್ರು ಕರ್ಕೊಂಡು ಹೋಗಿ ಹದಿನೈದು ದಿವಸದಿಂದ ಅಂತ ಹೇಳಿದ್ದಾರೆ.
ಸರ್, ಈಗ ಒಂಬತ್ತು ವರ್ಷದಿಂದ ಇದ್ರು ಅಂತ ಹೇಳಿದ್ರೆ ಸರ್, ಅಂದ್ರೆ ಎಷ್ಟು ವರ್ಷದಿಂದ ನಡೀತಿತ್ತು ಅಂತ ಏನಾದ್ರು ಮಾಹಿತಿ ಇದೆ ಸರ್? ಎಷ್ಟು?
ಈಗ ಗೊತ್ತಾಗಲ್ಲ, ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಹಾ, ಸರ್.
ಈಗ ವಿಚಾರಣೆ ಮಾಡಿದ್ರೆ
ಈ ಫೋರ್ ಮೆಂಬರ್ಸ್ ಯಾರು ಸರ್ ಈಗ ಅವರಿಬ್ಬರು ಸೇರಿದ್ರು?
ಅದೆಲ್ಲ ಡೀಟೇಲ್ ಎಲ್ಲ ಕಂಪ್ಲೇಂಟ್ ಎಲ್ಲ ಆದ್ಮೇಲೆ ನಿಮಗೆ ಮತ್ತೆ ಕೊಡ್ತೀವಿ.
ಕೊಟ್ಟಿದ್ದಾರೆ ಒಂದಷ್ಟು ಕೆಲವು ಔಷಧಿ ಸಿಕ್- ಸಿಕ್ಕಿದೆ.
ಅದೇ ಇಲ್ಲ, ಅದು ಸಿಕ್ಕಿದೆ. ಅದೆಲ್ಲ ಮಹಾಜರ್ ಮಾಡಿದ್ದೀವಿ, ಅದೆಲ್ಲ ಲಿಸ್ಟ್ ಔಟ್ ಮಾಡಿದ್ದೇವೆ. ಅದು ಮೆಡಿಸಿನ್ಸ್ ಹೆಂಗೆ ಅವ್ರ ಕೈಗೆ ಬಂತು, ಎಲ್ಲಿ ತಗೊಂಡ್ರು, ಅಥವಾ ಅವರೇ ಹೋಗಿ ಪರ್ಚೇಸ್ ಮಾಡಿದ್ರ, ಅಥವಾ ಹಾಸ್ಪಿಟಲ್ ತೆಗೆದುಕೊಂಡಿದ್ರ, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಬಹಿರಂಗ ಆಗ್ಬೇಕಾಗ್ತದೆ.
ಈ ಸಿಕ್ಕಿರೋ ಸರ್ ಅದು?
ಲಾಡ್ಜು ಮತ್ತೆ
ಹಾ?
ಈಗ ಸಿಕ್ಕಿರುವಂತವೆಲ್ಲ ಏನಾರ ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ
ಈಗ ಅದನ್ನೇ ಪರಿಶೀಲನೆ ಮಾಡಿಸ್ತಾ ಇದೀವಿ. ಅದು ಕೋಡ್ ನಂಬರ್ ಇರುತ್ತೆ, ಕೋಡ್ ನಂಬರ್ ಕೊಟ್ಟು ಚೆಕ್ ಮಾಡ್ಲಿಕ್ಕೆ ಹೇಳಿದ್ದೀನಿ ನಾನು.
ಸರ್, ಅಂದ್ರೆ ಅವ್ರಿಗೆ ಬೇಸಿಕ್ ಅವ್ರಿಗೆ ಅಂದ್ರೆ ಡಿ ಗ್ರೂಪ್ ಅಂತ ಹೇಳ್ತೀವಿ ಸರ್, ಬೇಸಿಕ್ ಅವರಿಗೆಲ್ಲ ಯಾರ ಡಾಕ್ಟರ್ಸ್ ಏನಾರ ಇದು ಮಾಡಿದ್ರ ಅಥವಾ ಹೆಂಗೆ ಸರ್? ಯಾರ ಅದರಿಂದ ಯಾರ
ಅಲ್ಲ, ಇರ್ಬೋದು, ಇದು ತನಿಖೆ ಆದ್ಮೇಲೆ ಗೊತ್ತಾಗ್ತದೆ.
ಅವ್ರ ಅವ್ರ ಹಿಂದೆ ಯಾರು ಅವರು
ಸರ್, ಏನು ಹೆಲ್ತ್ ಡಿಪಾರ್ಟ್ಮೆಂಟ್ ಫೇಲ್ಯೂರ್ ಅನ್ಸುತ್ತೆ ಸರ್?
ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಖಂಡಿತವಾಗ್ಲೂ ಕೂಡ ನಾವು ಕ್ರಮವನ್ನು ಕೈಗೊಳ್ತೀವಿ.
ಯಾಕೆ ಅಂತಂದ್ರೆ ಸರ್, ಆಲೆ ಮನೆಯಲ್ಲಿ ಪ್ರಕರಣ ನಡೆದಾಗ ಸ್ಥಳೀಯರೇ ಕೂಡ ದೂರು ನೀಡಬೇಕು ಅಂತ ಹೇಳಿ ಕೂಡ ಹೇಳಿದ್ರಿ.
ಅದೆಲ್ಲ ದೂರದಲ್ಲಿ
ಬಟ್ ಈ ಪ್ರಕರಣದಲ್ಲಿ ಆ ತರನೇ ಆಗಿಲ್ಲ. ಯಾಕೆಂದ್ರೆ ಡಿ ಎಚ್ ನಡೆದಿದೆ.
ಹಿಂಭಾಗದಲ್ಲಿ ಡೌಟ್ಫುಲ್ ಆಗಿದೆ ಸರ್.